ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸ್ವಾತಂತ್ರ್ಯೋತ್ಸವದ ಕನ್ನಡ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಚಲೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣವಾ? ಈ ಸುಂದರ ಸಭೆಯಲ್ಲಿ ಆಸೀನರಾಗಿರುವ ಗಣ್ಯಮಾನ್ಯರೇ, ಪ್ರಾಂಶುಪಾಲರೇ, ಶಿಕ್ಷಕರೇ, ಗೆಳೆಯರೇ ಹಾಗೂ ಈ ಸಭೆಯಲ್ಲಿರುವ ಪ್ರತಿಯೊಬ್ಬ ಭಾರತೀಯರಿಗೂ ಶುಭೋದಯ ಹಾಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಸುಂದರ ಪ್ರಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಮಾತನಾಡಲು ಅವಕಾಶ ಕಲ್ಪಿಸಿದ ತಮಗೆಲ್ಲರಿಗೂ ಪ್ರಥಮವಾಗಿ ವಂದಿಸುತ್ತಾ ಸ್ವಾತಂತ್ರ್ಯ ದಿನಾಚರಣೆಯ ಮಹತ್ವದ ಕುರಿತು ಮಾತನಾಡಲು ಬಯಸುತ್ತೇನೆ. ಸ್ವಾತಂತ್ರ್ಯೋತ್ಸವವು ಭಾರತೀಯ ಜನತೆಯನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ದಾಸ್ಯದ ಸಂಕೋಲೆಯಿಂದ ಬಿಡುಗಡೆ ಮಾಡಿದ ದಿನ. ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದರೆ ಭಾರತ ದೇಶ ತನ್ನ ಅಸ್ತಿತ್ವದ ಆದಿಯಿಂದಲೂ ಅನ್ಯರ ಪಾದಾರ್ಪಣೆಯಿಂದಾಗಿ ತುತ್ತಾಗಿ ತತ್ತರಿಸಿ ಹೋಗಿದೆ. ಆರ್ಯರಿಂದ ಆರಂಭವಾದ ಈ ಅತಿಕ್ರಮಣ ಬ್ರಿಟಿಷರು ಅನೇಕ ರಾಷ್ಟ್ರಗಳ ರಾಜರುಗಳ ರಾಜಕೀಯ ಪಕ್ಷಗಳ ಭರತ ಖಂಡದ ಸಂಪನ್ಮೂಲಗಳತ್ತ ತಮ್ಮ ದೃಷ್ಟಿಯನ್ನು ಇಟ್ಟುಕೊಂಡು ಆಕ್ರಮಣ ಮಾಡುತ್ತಾ ಬಂದರು. ಕೊನೆಗೆ ಕೊನೆಗೆ ಸೂರ್ಯ ಮುಳುಗದ ನಾಡಿನ ಒಡೆಯರೆನಿಸಿದ ಬ್ರಿಟಿಷರು ಎರಡು ಶತಮಾನದವರೆಗೆ ಇಡೀ ಭಾರತವನ್ನು ಹಿಡಿದಿಟ್ಟುಕೊಂಡಿದ್ದರು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತೀಯರು ಬ್ರಿಟಿಷರಿಂದ ಆಡಳಿತವನ್ನು ವಹಿಸಿಕೊಂಡು ಭಾರತ ಮಾತೆಯನ್ನು ಪರಾತಂತ್ರದ ಬಂಧನದಿಂದ ಬಿಡಿಸಿದ ದಿನವೇ ಸ್ವಾತಂತ್ರ್ಯ ದಿನಾಚರಣೆ. ಭಾರತದಲ್ಲಿ ಇದೊಂದು ಸಂಭ್ರಮದ ರಾಷ್ಟ್ರೀಯ ಪರ್ವದಂತೆ ಆಚರಿಸಲ್ಪಡುವುದು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ ಅನೇಕ ಮಹಾನ್ ದೇಶಭಕ್ತರನ್ನು ನೆನಪಿಸುವ ದಿನ ಇದಾಗಿದೆ. ಹತ್ತೊಂಬತ್ತು ನೂರ ನಲವತ್ತೇಳನೇ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಜನವೆಲ್ಲ ನಿದ್ದೆ ಮಾಡುತ್ತಿದ್ದಾಗ ಭಾರತದಲ್ಲಿ ಅಪೂರ್ವವಾದ ಹೊಸತನ ಮೂಡಿಬಂದಿತು. ದಿಲ್ಲಿಯ ಕೆಂಪು ಕೋಟೆಯ ಮೇಲೆ ಬ್ರಿಟಿಷರ ಧ್ವಜ ಇಳಿದು ತ್ರಿವರ್ಣ ಧ್ವಜ ನಿಧಾನವಾಗಿ ನಿಧಾನವಾಗಿ ಮೇಲೇರುತ್ತಿದ್ದಂತೆ ಕೋಟಿ ಕೋಟಿ ಭಾರತೀಯರಲ್ಲಿ ರೋಮಾಂಚನವಾಗಿತ್ತು. ಈ ದಿನಕ್ಕಾಗಿ ದೇಶದ ಅನೇಕ ಸಿಪಾಯಿಗಳು, ದೇಶಭಕ್ತರು, ನಾಯಕರು ನೂರಾರು ವರ್ಷಗಳಿಂದಲೇ ದೇಶವನ್ನು ಮುಕ್ತಗೊಳಿಸಲು ಅನೇಕ ರೀತಿಯಿಂದ ಶ್ರಮಿಸಿದ್ದರು. ಗಾಂಧೀಜಿ, ರಾಜೇಂದ್ರ ಪ್ರಸಾದ್ ಮೊದಲಾದ ಅನೇಕ ನಾಯಕರು ಸೌಮ್ಯ ಮಾರ್ಗದಿಂದ ಸತ್ಯಾಗ್ರಹ ಉಪವಾಸವನ್ನು ಆಚರಿಸಿದ್ದರು. ಬಾಲಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸ್ ಮೊದಲಾದವರು ಉಗ್ರ ಮಾರ್ಗವನ್ನು ಅನುಸರಿಸಿದರು. ಭಗತ್ ಸಿಂಗ್, ತಾತ್ಯಾ ಟೋಪಿ ಮೊದಲಾದವರ ಕಾರ್ಯವನ್ನು ಜನ ಮೆಚ್ಚುಗೆ ಪಡೆಯಿತು. ಇವರೆಲ್ಲರ ಶ್ರಮ, ತ್ಯಾಗ ಮತ್ತು ಸಾಧನೆಗಳಿಂದ ಈಗ ಭಾರತ ಸ್ವತಂತ್ರವಾಗಿದೆ.
ಹೀಗೆ ಆಗಸ್ಟ್ ಹದಿನೈದು ದೇಶದ ಎಲ್ಲ ಜನರಿಗೆ ಪವಿತ್ರವಾದ ಕರ್ತವ್ಯದ ಕರೆ ಕೊಡುವ ದಿನವಾಗಿದೆ. ಸ್ವತಂತ್ರ ರಾಜ್ಯದ ಕನಸು ನನಸು ಮಾಡುವ ಸಂಕಲ್ಪ ತೊಡುವ ದಿನವಾಗಿರುವುದು. ರಾಷ್ಟ್ರ ಪ್ರೇಮಿಗಳನ್ನು ಗುರುತಿಸುವ, ಅವರನ್ನು ಸ್ಮರಿಸುವ ದಿನವಾಗಿದೆ. ಇದರ ಉಳಿವಿಗೆ, ಬೆಳುವಿಕೆಗೆ ಒಟ್ಟಾಗಿ ದುಡಿಯೋಣ ಬನ್ನಿ. ಮತ್ತೆ ಅನ್ಯ ಕ್ರಾಂತಿಯಾಗದಂತೆ ಶ್ರಮಿಸೋಣ ಬನ್ನಿ. ಬ್ರಿಟಿಷರ ಕಪಿಮುಷ್ಟಿಯಿಂದ ಒಡೆದುಕೊಂಡು ಅವರ ಬಂಧನದಿಂದ ಮುಕ್ತವಾಯಿತು. ಹೀಗೆ ಸುಮಾರು ಎರಡು ಶತಮಾನಗಳ ಕಾಲ ಭಾರತವು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತು. ಭಾರತೀಯರೆಲ್ಲರೂ ಅವರ ಕೈಗೊಂಬೆಗಳಾಗಿ ಬದುಕುತ್ತಿದ್ದರು. ಇಂತಹ ಸಂಕಷ್ಟವನ್ನು ಹೊಡೆದೋಡಿಸಿದ ಹಲವಾರು ನಾಯಕರು, ಸೈನಿಕರು ಎಲ್ಲರಿಂದ ಭಾರತವು ಬಂಧ ಮುಕ್ತವಾಯಿತು. ಈಗ ಪ್ರತಿ ವರ್ಷ ಸ್ವತಂತ್ರೋತ್ಸವವನ್ನು ನಿರಂತರವಾಗಿ ಆಚರಿಸುತ್ತಾ ಬಂದಿದೆ. ಇಲ್ಲಿಗೆ ಎಪ್ಪತ್ತೇಳು ವರ್ಷ ಪೂರ್ಣಗೊಂಡು ಎಪ್ಪತ್ತೆಂಟನೇ ವರ್ಷದ ಭಾರತ ಮಾತೆಯ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಈ ಶುಭ ದಿನದಂದು ಸ್ವಾತಂತ್ರ್ಯ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ದೇಶದೆಲ್ಲೆಡೆ ಜಾತಿ, ವರ್ಗ, ಪ್ರಾಂತ್ಯ ಭೇದವಿಲ್ಲದೆ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸುತ್ತಾ ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸ್ವಾತಂತ್ರ್ಯೋತ್ಸವದ ಶುಭಾಶಯ ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತೆಲುಗು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ರೀತಿಯ ಭಾಷಣ ತೆಗೆದು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching, bye.